ಮುಳಬಾಗಲು ತಾಲೂಕಿನ ಸಾಗುವಳಿ ಚೀಟಿಯನ್ನು ನೀಡಲು ಮೊಟ್ಟ ಮೊದಲ ಬಾರಿಗೆ ಮುಳಬಾಗಿಲು ಶಾಸಕರು ವಿ ಸಮೃದ್ಧಿ ಮಂಜುನಾಥರವರು ಯಾರಿಗೆ ಭೂಮಿ ಇಲ್ಲವೋ, ಯಾರು ಬಡವರಿದ್ದಾರೋ ಅಂತಹ ಫಲಾನುಭವಿಗಳ ಜಮೀನುಗಳಿಗೆ ದರಖಾಸ್ತು ಕಮಿಟಿ ಹಾಗೂ ಆಡಳಿತ ಒಟ್ಟಿಗೆ ಸೇರಿ ರೈತರ ಜಮೀನುಗಳ ಸ್ಥಳ ಪರಿಶೀಲನೆ ಮಾಡಿ ದಾಖಲೆಗಳನ್ನು ಪರಿಶೀಲಿಸಿ ಉಳುವವನೇ ಭೂ ಒಡೆಯ ಎಂಬ ಆಶಯದೊಂದಿಗೆ ಸಾಗುವಳಿ ಚೀಟಿಗಳನ್ನು ನೀಡುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡುತ್ತೇವೆ ಎಂದು ಶಾಸಕರಾದ ಸಮೃದ್ಧಿ ವಿ ಮಂಜುನಾಥ್ ರವರು ತಿಳಿಸಿದರು. ತಾಲೂಕಿನ ಆವನಿ ಹೋಬಳಿಯಲ್ಲಿ ದರಖಾಸ್ತು ಮೂಲಕ ಅರ್ಜಿ ಸಲ್ಲಿಸಿರುವ ಅರ್ಹ ಫಲಾನುಭವಿ ರೈತರ ಜಮೀನುಗಳಿಗೆ ತಾಲೂಕು ದರಖಾಸ್ತು ಸಮಿತಿ ಅಧ್ಯಕ್ಷರಾದ ಶಾಸಕರು ಹಾಗೂ ಸಮಿತಿ ಸದಸ್ಯರು ಮತ್ತು ತಾಲೂಕಾಡಳಿತ ರಾಮೇನಲ್ಲೂರು ಗ್ರಾಮದ ರೈತರ ಜಮೀನುಗಳನ್ನು ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ನಂತರ ಮಜರಾ ಅತ್ತಿಕುಂಟೆ ಗ್ರಾಮಕ್ಕೆ ಸೇರಿದ ಫಲಾನುಭವಿಗಳ ರಾಮರಾಯನಕೋಟೆ ಗ್ರಾಮಕ್ಕೆ ಸೇರಿದ ಜಮೀನುಗಳ ಸ್ಥಳ ಪರಿಶೀಲನೆಗೆ ಶಾಸಕರ ಮತ್ತು ಸಮಿತಿ ಸದಸ್ಯರು ಹಾಗೂ ತಾಲೂಕಾ ಆಡಳಿತ ಅಧಿಕಾರಿಗಳು ಕಾಲ್ನಡಿಗೆಯ ಮೂಲಕ ಸುಮಾರು ಐದಾರು ಕಿಲೋಮೀಟರ್ಗಳು ನಡೆದುಕೊಂಡು ಹೋಗಿ ಐದು ಆರು ಫಲಾನುಭವಿಗಳ ಸ್ವಾಧೀನ ಅನುಭವದಲ್ಲಿರುವ ಜಮೀನುಗಳನ್ನು ಸ್ಥಳ ಪರಿಶೀಲನೆ ಮಾಡಿ ದಾಖಲೆಗಳನ್ನು ಪರಿಶೀಲಿಸಿ ವೆಂಕಟರಾಮಪ್ಪ, ವೆಂಕಟಮ್ಮ, ಶಂಕರಪ್ಪ, ನಾರಾಯಣಸ್ವಾಮಿ ಹಾಗೂ ಇನ್ನೂ ಇತರೆ ಫಲಾನುಭವಿಗಳ ಜಮೀನುಗಳನ್ನು ವೀಕ್ಷಣೆ ಮಾಡಿ ಸ್ಥಳೀಯರಿಂದ ಮಾಹಿತಿ ಪಡೆದು ವೀಕ್ಷಣೆ ಮಾಡಿದ ಐದಾರು ಜನ ಫಲಾನುಭವಿಗಳ ದಾಖಲೆಗಳು ಮತ್ತು ಸ್ವಾಧೀನ ಜಮೀನು ಸರಿಯಾಗಿದ್ದು ಎಲ್ಲ ಫಲಾನುಭವಿಗಳಿಗೆ ಭೂಮಿಯನ್ನು ಮಂಜೂರಾತಿ ಮಾಡಲಾಗುವುದು ಎಂದು ವಿಶ್ವಾಸ ನೀಡಿದರು.
ನಮ್ಮ ಪಾಲಿಗೆ ಇದು ಒಳ್ಳೆ ದಿವಸ ಅಂತ ಹೇಳ್ಬೋದು. ಯಾಕೆಂದರೆ ಮತ್ತೆ ನನ್ನ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಜ್ಞಾಪಕ ಬಂತು. ನಾವು ಸಾಕಷ್ಟು ಸುಮಾರು ಇವತ್ತು ಒಂದು ಹತ್ತು ಕಿಲೋಮೀಟರ್ ನಡೆದಿದ್ದೀವಿ. ತಹಸೀಲ್ದಾರ್ ಉದ್ದೇಶಪೂರ್ವಕವಾಗಿ ಇವತ್ತು ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಗೋರೆಕಾಗ್ಲು, ಈ ಎಲೆಂಜಿ ಹಣ್ಣೆಲ್ಲ ತಿಂತಾ ಇದ್ವಿ. ಸೌತೆಕಾಯಿ, ರೈತರೆಲ್ಲ ಸೌತೆಕಾಯಿ, ಸೀತಾಫಲ ಎಲ್ಲ ರುಚಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು. ತುಂಬ ಸಂತೋಷದಿಂದ ನಾವೆಲ್ಲ ಟೀಮು ಹಾಗೂ ನಮ್ಮ ತಾಲೂಕು ಆಡಳಿತ ಎಲ್ಲ ಟೋಟಲ್ ಟೀಮು ಇವತ್ತು ಫಲಾನುಭವಿಗಳಿಗೆ ಹೋಗಿ ಸ್ಪಾಟ್ಗೆ ಹೋಗಿ ಎಷ್ಟು ವರ್ಷದಿಂದ ಇದ್ದಾರೆ ಎಲ್ಲ ಚೆಕ್ ಮಾಡಿಕೊಂಡು ಇದೇ ಊರಲ್ಲೇ ಒಂದು ಐದರಿಂದ ಆರು ಜನ ನಮ್ಮ ವೆಂಕಟಮ್ಮನವರು ಮತ್ತು ನಮ್ಮ ಶಂಕರಪ್ಪನವರು ಮತ್ತು ನಾರಾಯಣಸ್ವಾಮಿ ಅವರು ಎಲ್ಲ ಫೈಲ್ಸ್ ಎಲ್ಲ ಚೆಕ್ ಮಾಡಿ ಇದೆಲ್ಲ ಕರೆಕ್ಟಾಗಿದೆ, ಪೊಸಿಷನ್ ಇದ್ದಾರೆ ಚೆಕ್ ಮಾಡಿ ಉಳೋನಿಗೆ ಭೂಮಿ ಯಾರು ಅವರು ಪೊಸಿಷನ್ ಇದ್ದಾರೆ ಅವ್ರಿಗೆ ಕೊಡ್ಬೇಕನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ಒಂದು ಬೇರೆ ಥರ ಮಾಡಲಿಕ್ಕೆ ನಾವೆಲ್ಲ ರೆಡಿ ಇಲ್ಲ. ಸೊ ಅದರಿಂದ ನಾವೇ ಬಂದು ಸ್ಪಾಟಿಗೆ ಬಂದು ಬೆಳಗ್ಗಿಂದ ವಿಸಿಟ್ ಮಾಡಿಕೊಂಡು ತುಂಬ ಸಂತೋಷವಾಗಿ ಇವತ್ತು ಅವ್ರು ಕೊಡಲಿಕ್ಕೆ ಅರ್ಹರಾಗಿದ್ದಾರೆ. ಸೊ ಮುಂದಿನ ಒಂದು ಕಡತಗಳನ್ನು ತಹಶೀಲ್ದಾರ್ಗೆ ಕಳಿಸಿ ಅದು ಅಪ್ರೂವಲ್ ಮಾಡಲಿಕ್ಕೆ, ಸಾಗುವಳಿ ಕೊಡಲಿಕ್ಕೆ ಮುಂದಿನ ದಿವಸ ನಾವು ಡೇಟ್ ಹಾಕ್ಕೊಂತೀವಿ. ನನ್ನ ಜೊತೆ ಸಾಕಷ್ಟು ಊರಿನ ಮುಖ್ಯ ಮುಖಂಡರು, ಆ, ನಮ್ಮ ಕಮಿಟಿಯವರು ಮತ್ತು ವಿಶೇಷವಾಗಿ ಎಲ್ರಿಗಿಂತ ಜಾಸ್ತಿ ನಮ್ಮ ಮಾಧ್ಯಮದವರು ಎಲ್ಲ ಬೆಳಗ್ಗೆಯಿಂದ ನನ್ನ ಜೊತೆ ಸುತ್ತಾಡಿದ್ದೀರಾ. ನಿಮ್ಮೆಲ್ರಿಗೂ thanks ಹೇಳ್ತಾ, ಈ ಥರ ಕೆಲಸ ಮಾಡಿದ್ರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಎಲ್ಲೋ ಕೂತ್ಕೊಂಡು ಎ ಸಿಯಲ್ಲಿ ಕೂತ್ಕೊಂಡು ಸೈನ್ ಹಾಕಿ ಕೊಟ್ಬಿಟ್ರೆ ಅದೇನಾಗುತ್ತೆ, ಎಲ್ಲೋ ಒಂದು ಕಡೆ ಯಾರು ಸಿಗಬೇಕು ಅವ್ರಿಗೆ ಹೋಗಲ್ಲ. ಹಿಂದೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಲಾಢ್ರಿಗೆ, ದೊಡ್ಡ ದೊಡ್ಡ ಲ್ಯಾಂಡ್ ಇರೋರಿಗೆ, ಲ್ಯಾಂಡ್ ಆರ್ಮಿಗಳಿಗೆ ಹೋಗಿದೆ. ಈಗ ಯಾರಿಗೆ ಲ್ಯಾಂಡ್ ಇಲ್ಲ, ಯಾರು ನಿಜವಾಗಿ ಬಡವರಿದ್ದಾರೆ, ಯಾರಿಗೆ ಮಿಡ್ಲ್ ಇದ್ರಲ್ಲಿದ್ದಾರೆ, ಬಡವರು ಇದ್ದಾರೆ, ಅವ್ರಿಗೆಲ್ಲ ಹಂಚುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ನೆಕ್ಸ್ಟು ಮ ಸೋಮವಾರ ಮಂಗಳವಾರ ತಾಯಲೂರು ಫುಲ್ ಹೋಬ್ಳಿನ ರೌಂಡ್ ಆಗ್ತಾ ಇದೀವಿ. ಸೊ ಇದಕ್ಕೆ ಸಹಕರಿಸಿದಂಥ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಸದಸ್ಯರಿಗೂ ಹಾಗೂ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಪ್ರಮುಖ ಲೀಡರ್ಸ್ಗೆಲ್ಲ thanks ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರ.
ಓಕೆ.